ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ. Swadesh Media ವೀಕ್ಷಕ ಎಲ್ಲ ಶ್ರೋತೃಗಳಿಗೆ ನಮಸ್ಕಾರಗಳು. ಅರವಿಂದ್ ಅವರಿಗೆ ನಿಮಗೂ ಕೂಡ ನನ್ನ ನಮಸ್ಕಾರಗಳು.
ಸೊ ತುಂಬ ದಿನಗಳ ಮೇಲೆ ನೀವು ಎಪಿಸೋಡಿಗೆ ಬಂದಿದ್ದೀರಿ. ಸೊ ಹೌದು, ಸಾಕಷ್ಟು ವಿಚಾರಗಳು ನಿಮ್ಮಲ್ಲಿ ಮಾತಾಡುವ ಇದ್ವು, ಸಾಧನೆಗಳ ಬಗ್ಗೆ ಮತ್ತಷ್ಟು ವಿಚಾರಗಳನ್ನ, ಅದರಲ್ಲೂ ನಿಮ್ಮ ಒಂದು ಸಾಧನೆಗಳು ಮಾಡ್ಕೊಂಡಿದ್ದೀರಾ, ನೀವೇ ಒಂದಷ್ಟು ದೀಕ್ಷೆಗಳು ಕೊಟ್ಟು ಕೆಲವು ಅಂದರೆ ನಿಮ್ಮ ಶಿಷ್ಯಂದ್ರಗಳನ್ನು ಕೂಡ ಇವತ್ತು ಬೇರೆ ಕಡೆ ಒಂದಷ್ಟು ಅವರೇ ಒಂದು ಮತ್ತೊಬ್ಬರಿಗೆ ಗುರುಗಳಿಗಾಗಿ ಕಾಣಿಸೋ ಲೆಕ್ಕಕ್ಕೆ ಅವರನ್ನ ರೆಡಿ ಮಾಡಿದ್ದೀರಾ.
ಒಂದು ವರ್ಷ ಮೇಲೆ ಆಯಿತು. ಹೌದು, ಭಾಳ ಇದೆ. ನಾನು ಬೆಂಗಳೂರಿಗೆ ಬಂದು 2 ವರ್ಷ ಆಯ್ತಲ್ವ, 50 ಜನ ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿದೆ.
ಹಾಂ.
ಇನ್ನು 40 ಜನ ಕೊನೆಯ ಸ್ಟೇಜಲ್ಲಿ ಇದ್ದಾರೆ. ಈ ತಿಂಗಳ ಇಲ್ಲ 2 ತಿಂಗಳು, ಇನ್ನು 2-3 ತಿಂಗಳಲ್ಲಿ ಅವರು ಪೂರ್ಣ ಆಗುತ್ತೆ.
ಹ್ಞೂ ಹ್ಞೂ
ಟೋಟಲ್ 350 ಜನ ನಮ್ಮ ಗ್ರೂಪಲ್ಲಿದ್ದಾರೆ ಸಾಧಕರು.
350 ಜನ, ದೊಡ್ಡ ಟೀಮ್ ಆಯಿತು.
350 ಜನ ಗ್ರೂಪಲ್ಲಿದ್ದಾರೆ. ದೊಡ್ಡ ಟೀಮ್ ಇದೆ. ಅದರಲ್ಲಿ 50 ಜನ ಕಂಪ್ಲೀಟ್ ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿದೆ.
ಹ್ಞೂ ಹ್ಞೂ
ಈ ನಾನು ಬೆಂಗಳೂರಿಗೆ ಬಂದ ಮೇಲೆ ಇದೆಲ್ಲ ಆಗಿರೋದು.
Super super.
ಇನ್ನು 30 ಜನ ಕೊನೆಯ ಹಂತದಲ್ಲಿದ್ದಾರೆ. ಇನ್ನೂ ಸ್ವಲ್ಪ ದಿವಸದಲ್ಲೇ, ಈ ತಿಂಗಳ ಅಥವಾ ಮುಂದಿನ ತಿಂಗಳಲ್ಲಿ ಫೈನಲ್ ಆಗುತ್ತೆ. ಅದರ ಲಿಸ್ಟ್ ತೊಗೊಂಬಂದಿದ್ದೀನಿ. ಆ ಲಿಸ್ಟ್ ಹೇಳಿದ್ರೆ ದೊಡ್ಡದಾಗುತ್ತೆ. ಯಾರ್ಯಾರು ಯಾವ್ಯಾವ ಊರಲ್ಲಿದ್ದಾರೆ ಅಂತ ಹೇಳ್ಕೊಂತ ಹೋದರೆ ದೊಡ್ಡದಾಗುತ್ತೆ.
ಹ್ಞೂ ಹ್ಞೂ
ಇವತ್ತಿನ ವಿಚಾರ ನಾನು ಶಿವಧರ್ಮದ ಬಗ್ಗೆ ಮಾತಾಡಬೇಕು ಅಂತ ಭಾಳ ಜನ ನನಗೆ ಕೇಳಿದರು.
ಹ್ಞೂ ಹ್ಞೂ
ನೀವು ವೀರಶೈವ lingayat ಧರ್ಮದಲ್ಲಿ ಹುಟ್ಟಿ ಬಂದು ನೀವು ಇದನ್ನು ಹೇಳ್ತಾ ಇದ್ರಿ ಅಲ್ಲ, ವೇದ ಉಪನಿಷತ್ ಬಗ್ಗೆ ಹೇಳ್ಕೊಂತ ಹೋಗ್ತಿರಲ್ಲ ಅಂತ ಭಾಳ ಜನ ಕೇಳ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಅವಾಗ ನನಗೇನಾಯ್ತಂದರೆ, ನನಗೆ ನಿರ್ವಿಕಲ್ಪ ಸಮಾಧಿ ಸ್ಥಿತಿ ಏರಿದ ಮೇಲೆ ಎಲ್ಲ ಜೀರೋ ಆಯಿತು ನಂದು.
ಓಕೆ.
ಜ್ಞಾನ ಎಲ್ಲ ಶೂನ್ಯ. ಅವಾಗ ಆನಂದ ಸ್ಥಿತಿ ಪರಬ್ರಹ್ಮನ ಜೊತೆ ಒಂದಾಗಿರೋ ಸ್ಥಿತಿ.
ಹ್ಞೂ ಹ್ಞೂ
ಅದು 4 ತಿಂಗಳಲ್ಲ, ಕನಿಷ್ಠ 4 ವರ್ಷವರೆಗೆ ಹಾಗೆ ನಡೆದೋಗಿತ್ತು.
ಹ್ಞೂ
ಆನಂತರ ಕೆಳಗಿಳಿದಾಗ ನಾನು ಓದಿದ್ದು ಉಪನಿಷತ್ತುಗಳನ್ನು ಮತ್ತು ಭಗವದ್ಗೀತೆಯನ್ನು.
ಹ್ಞೂ ಹ್ಞೂ
ಅಂದರೆ ಪೂರ್ಣ ಜ್ಞಾನ ಇರುವಂಥ ಒಂದು ಗ್ರಂಥಗಳನ್ನು ಅಧ್ಯಯನ ಮಾಡಿದ ಮೇಲೆ, ಹಾಗಾಗಿ ನಾನು ಆ ಕಡೆಗೆ ವೇದಾಂತದ ಕಡೆಗೆ ಫೋಕಸ್ ಮಾಡ್ಕೊಂತ ಫೋಕಸ್ ಮಾಡ್ಕೊಂತ ಹೋದೆ. ಸಮಾಧಿ ಸ್ಥಿತಿಗೆ ಏರೋಕ್ಕಿಂತ ಮೊದಲು ನಾನು ವೀರಶೈವ ಲಿಂಗಾಯತದ ಎಲ್ಲದನ್ನೂ ಪಾಲನೆ ಮಾಡ್ತಾಯಿದ್ದೆ. ಅಂದರೆ ನಾನು 7ನೇ ವರ್ಷದಿಂದನೇ ನಾನು ಶಿವಲಿಂಗ ಪೂಜೆ ಸ್ಟಾರ್ಟ್ ಮಾಡಿದ್ದು. ಆತ್ಮಲಿಂಗ ಅಂತ ಕರಿತೀವಿ. ಅದನ್ನು ಸ್ಟಾರ್ಟ್ ಮಾಡಿದ್ದು 6.5-7 ವರ್ಷದಿಂದ. ನಾನು ಎಲ್ಲಿ ಬಳ್ಳಾರಿಗೆ ಬಂದ ಮೇಲೆ ನರ್ಮದೇಶ್ವರ ಲಿಂಗ ಸ್ಥಾಪನೆ ಮಾಡಿದ ಮೇಲೆ ಆತ್ಮಲಿಂಗ ಪೂಜೆ ಮಾಡೋದು ಬಿಟ್ಟು ನರ್ಮದೇಶ್ವರ ಲಿಂಗ ಪೂಜೆ ಮಾಡ್ತಾಯಿದ್ದೀನಿ. ಲಿಂಗ ಲಿಂಗನೇ, ವ್ಯತ್ಯಾಸ ಏನಿಲ್ಲ. ಶಿವ ಅಂದರೆ ಕೈಯಲ್ಲಿಟ್ಟು ಪೂಜೆ ಮಾಡಿದರೆ ಶಿವನೇ, ಅಥವಾ ಇದರಲ್ಲಿಟ್ಟು ಪೂಜೆ ಮಾಡಿದರೆ ಸ್ಥಾವರ ಲಿಂಗ ಪೂಜೆ ಮಾಡಿದರೆ ಶಿವನೇ.
ಸ್ಥಾವರಲಿಂಗ, ಇಷ್ಟಲಿಂಗ.
ಇವತ್ತು ನಾನು ಇದರ ಬಗ್ಗೆ ಹೇಳೋಕ್ಕಿಂತ ಮೊದಲು ನಮ್ಮ hindu dharma ಅಂದರೆ ಈ ಭಾರತದಲ್ಲಿ ಸನಾತನ ಧರ್ಮದಲ್ಲಿ ಮುಖ್ಯವಾಗಿ 6 ಪಂಥಗಳನ್ನು ನಾವು ಕಾಣ್ತೀವಿ. ಒಂದು ಶೈವ ಪಂಥ, ಒಂದು ವೈಷ್ಣವ ಪಂಥ, ಒಂದು ಶಾಕ್ತ ಪಂಥ. ಇವು ಮೂರು ಭಾಳಷ್ಟು ಜನ ಇರುವಂಥವ್ರು, ಭಾಳ ಪವರ್ಫುಲ್ ಆಗಿರುವಂಥವ್ರು. ಇನ್ನು ಮೂರು ಯಾವಂದರೆ ಗಾಣಪತ್ಯ, ಆಮೇಲೆ ಸೂರ್ಯ ಪಂಥ, ಇನ್ನೊಂದು ಸ್ಕಂದ ಅಥವಾ ಸುಬ್ರಹ್ಮಣ್ಯ ಪಂಥ ಅಂತ ಕರಿತೀವಿ. ಇವು ಅಷ್ಟು ಕಡಿಮೆ ಇದ್ದಾವೆ ಭಾರತದಲ್ಲಿ. ಆದರೆ ಜಾಸ್ತಿ ಇರೋದು ಶಿವಪಂಥ, ವೈಷ್ಣವ ಪಂಥ, ಶಾಕ್ತ ಪಂಥ.
ಇವು ಎಲ್ಲ ಮೂಲ ತತ್ವ ಏನಿದೆ ಅಲ್ಲ, ಇವು ಮೂರು ಏನಿದಾವಲ್ಲ, ಇದ್ರ ಮೂಲ ತತ್ವ ಒಂದೇ ಇದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಒಂದೇ. ಬ್ರಹ್ಮಾನಂದಂ ಪರಮಸುಖದಂ ಕೇವಲ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲವಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುತ್ಪಾನ್ನಮಯ. ಗುರುವಿನಲ್ಲಿ ವರ್ಣನೆ ಮಾಡಿದ್ದಾರೆ. ಆ ಅರ್ಥ ಇಲ್ಲಿ ಗುರು ಅಂದರೆ ಪರಬ್ರಹ್ಮ, ಅಂದರೆ ನಿರ್ಗುಣನು, ನಿರಾಕಾರನು, ಅವನು ಆದಿ ಅಂತ್ಯಗಳಿಲ್ಲದವನು. ಇದನ್ನೇ ಎಲ್ಲ ಧರ್ಮ, ಎಲ್ಲ ಪಂಥಗಳ ಇದನ್ನೇ ಮುಟ್ಟುವುದಕ್ಕೋಸ್ಕರ, ಈ ಗುರಿಯನ್ನು ಮುಟ್ಟುವುದಕ್ಕೋಸ್ಕರನೇ ಎಲ್ಲ ಹೋಗ್ತಾ ಇರೋದು. ಹೌದಾ? ಈಗ ಎಲ್ಲರೂ ಎಲ್ಲಿದ್ದಾರೆ ಅಂದರೆ ಕೆಲವರು 0.25% ಬಂದಿದ್ದಾರೆ, ಕೆಲವರು 5%ನಲ್ಲಿದ್ದಾರೆ, ಕೆಲವರು 25%ನಲ್ಲೇ ಇದ್ದಾರೆ. ಇನ್ನೂ 0.75% ಯಾರೂ ಹೋಗಿಲ್ಲ. ಹೋದವರು ಹೊರಗಡೆ ಬಂದು ಹೇಳಿಕೊಳಂಗಿಲ್ಲ, ಎಲ್ಲೋ ಗುಡ್ಡಗಾಡದಲ್ಲಿ ಇದ್ದು ಬಿಡ್ತಾರೆ. ಹಿಂಗಾಗಿದೆ ಇವತ್ತಿನ ಪರಿಸ್ಥಿತಿ ನಮ್ಮ ಭಾರತ ದೇಶದಲ್ಲಿ. ಈ ಪರಿಸ್ಥಿತಿಯನ್ನು ನಾವು ಅನುಭವಿಸ್ತಾ ಇದ್ದೀವಿ. ಅದರಲ್ಲಿ ಇವತ್ತು ನಾನು ವೀರಶೈವ ಲಿಂಗಾಯತದ ಒಂದು ವ್ಯವಸಾಯ ಮನೆತನದಿಂದ ಹುಟ್ಟಿ ಬಂದಂಥವನು ನಾನು. ಶಿವಧರ್ಮವನ್ನು ನನ್ನ ಜೀವನಾಡಿಯಲ್ಲಿ ಬೆರೆಸಿಕೊಂಡಂಥವನು. ಮತ್ತು ಪಂಚಾಕ್ಷರಿ ಮಂತ್ರವನ್ನು, ಶಿವನ ಪಂಚಾಕ್ಷರಿ ಮಂತ್ರವನ್ನು ನಾನು ಬಾಲ್ಯದಿಂದಲೂ ಈಗಲೂ ಕೂಡ ಅದೇ ಮಂತ್ರದಲ್ಲಿ ಸಿದ್ಧಿ ಮಾಡಿಕೊಂಡು ಅದೇ ಮಂತ್ರದಲ್ಲಿ ಮುಂದುವರಿಯತಕ್ಕಂಥವನು. ಆಮೇಲೆ ನಾವು ಈ ವೀರಶೈವದಲ್ಲಿ ಬಂದಾಗ ನನಗೆ ವೀರಶೈವದಲ್ಲಿ ನನಗೆ ಅಷ್ಟು ಯೋಗ ಸಾಧನೆಯಲ್ಲಿ ನನಗೆ ಸಪೋರ್ಟ್ ಸಿಗಲಿಲ್ಲ. ನಾನು ಬಾಲ್ಯದಲ್ಲಿದ್ದಾಗ ಸರಿಯಾದ ಗುರುಗಳು ಸಿಗಲಿಲ್ಲ. ಅನೇಕ ಜಂಗಮರನ್ನು ಅಥವಾ ಮಠಗಳಿಗೂ ಆಶ್ರಮಗಳಿಗೂ ನಾನೆಲ್ಲ ತಿರುಗಾಡಿದಾಗ ನನಗೆ ಆ ರೀತಿಯಾದಂಥವರು ನನಗೆ ಸರಿಯಾದ ಮಾರ್ಗದರ್ಶಕ ಸಿಗಲಿಲ್ಲ. ನಾನು ಬಾಲ್ಯದಲ್ಲಿಯೇ ನಾನು ರಾಮಕೃಷ್ಣ ಆಶ್ರಮ ಪ್ರವೇಶ ಮಾಡಿದೆ. ಬಳ್ಳಾರಿಯಲ್ಲಿ ರಾಮಕೃಷ್ಣ ವಿವೇಕಾನಂದ ಕೇಂದ್ರ ಅಂತ ಇದೆ. ಬಾಲ್ಯದಲ್ಲಿ ನಾನು PUC ಓದ್ತಿರುವಾಗಲೇ ಆ ಕೇಂದ್ರವನ್ನು ಪ್ರವೇಶ ಮಾಡಿದೆ. ಆವಾಗ ನನಗೆ ಮೂಲ ಜ್ಞಾನ ಸಿಕ್ತು. ವೇದ, ಉಪನಿಷತ್ತು, ಆಗಮ, ದರ್ಶನ ಮೂಲ ಜ್ಞಾನ ಸಿಕ್ತು ನನಗೆ. ಆ ಮೂಲ ಜ್ಞಾನವನ್ನು ನಾನು ಪಡ್ಕೊಂಡು ಕನಿಷ್ಠ ನಾನು 15ರಿಂದ 20 ವರ್ಷ ರಾಮಕೃಷ್ಣ ಆಶ್ರಮದಲ್ಲಿ ಸೇವೆ ಮಾಡಿದ್ದೀನಿ. ರಾಮಕೃಷ್ಣ ಆಶ್ರಮದಲ್ಲಿ 15ರಿಂದ 20 ವರ್ಷ ನನಗೆ ಸಂಪರ್ಕ. 2014ರಲ್ಲಿ ನಾನು ಸಾಧನೆ ಸ್ಟಾರ್ಟ್ ಮಾಡಿ, ನಾನು ಸ್ವತಂತ್ರ ಸಾಧನೆ ಸ್ಟಾರ್ಟ್ ಮಾಡಿ ನಿರ್ವಿಕಲ್ಪ ಸ್ಥಿತಿಯನ್ನು ಏರಿ 2014ರಿಂದ 18ರವರೆಗೆ ನಾನು ಸಮಾಧಿ ಸ್ಥಿತಿಯಲ್ಲೇ ಇದ್ದೆ. ಏರೋದು ಇಳಿಯೋದು, ಈ 7 ಅಂಕಣಗಳು ಬರ್ತಾವಲ್ವ, ಅದನ್ನು ಒಂದೊಂದೇ ಏರೋದು ಮತ್ತು ಇಳಿಯೋದು, ಏರೋದು ಇಳಿಯೋದು. ಈಗ 4 ವರ್ಷ ಪ್ರಾಕ್ಟೀಸ್ ಮಾಡ್ಕೊಂತ ಶಾಸ್ತ್ರಗಳ ಅಧ್ಯಯನ ಮಾಡ್ಕೊಂತ ಕುಂತ್ಕೊಂಡೆ. 2019ರಿಂದ ಶಿಷ್ಯರು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ನನಗೆ ಬಾಯಿ ಇರಲಿಲ್ಲ, ಮಾತಾಡೋಕ್ಕೆ ಬಾಯಿ ಇರಲಿಲ್ಲ, ಮಾತಾಡೋಕ್ಕಾಗ್ತಿರ್ಲಿಲ್ಲ, ನಿಂತು ಬಿಟ್ಟಿತ್ತು ಬಾಯಿ.
ಓಕೆ.
ಅಡ್ಡ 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 ಅಂತಿದ್ದೆ. ಏನು ಮಾತಾಡೋಕೆ ಅಂದ್ರೆ ಏನು ಬರ್ತಾನೆ ಇರಲಿಲ್ಲ. ಆಗಾಗ ಒಬ್ಬೊಬ್ಬರೇ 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 ಶಿಷ್ಯರು ಬಂದ ಮೇಲೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈಗಲೂ ಕೂಡ ಕೆಲವು ವರ್ಡ್ಸೇ ಸಿಗೋದಿಲ್ಲ. ನಾನು ಕನ್ನಡ ಭಾಷೆ, ಮಾತೃಭಾಷೆ ಕನ್ನಡ ಆದರೂ ಕೂಡ ವರ್ಡ್ ಸಿಗೋದಿಲ್ಲ. ಮೊದಲು ನನಗೆ ಇಂಗ್ಲೀಷು ಹಿಂದಿಯಲ್ಲಿ ಫಾರ್ವರ್ಡ್, ನಾನು ಹೈಕೋರ್ಟಲ್ಲಿ ಮೆಂಚ್ ಹಿಂಗೆ ಕುಟ್ಟಿ ಕುಟ್ಟಿ ಆರ್ಗ್ಯುಮೆಂಟ್ ಮಾಡ್ತಿದ್ದೆ ಇಂಗ್ಲೀಷ್ನಲ್ಲಿ. ಇವನೇನು ಈ ಥರ ಆರ್ಗ್ಯುಮೆಂಟ್ ಮಾಡ್ತಾನಲ್ಲ ಅಂತಿದ್ದೆ. ಹೇಳಿ ಕೇಳಿ ಕ್ರಿಮಿನಲ್ ಲಾಯರ್ ನಾನು.
ಮನಸ್ಸು ಕುಟ್ಟಿ ಹಿಂಗೆ ಮುಂದೆ ಟೇಬಲ್ ಇರ್ತಲ್ಲ, ಅದನ್ನ ಕುಟ್ಟಿ ಆರ್ಗ್ಯುಮೆಂಟ್ ಮಾಡ್ತಿದ್ದೆ. ಇವತ್ತು ನೋಡಿದರೆ ನನಗೆ ಯಾವ ಶಿಕ್ಷಣ ಯಾವ ಇದು, ಇವತ್ತು ಆ ಸ್ಥಿತಿ ಬಂದ್ಬಿಟ್ಟಿದ್ದೀನಿ.
ಅಂದರೆ ಎಲ್ಲ ಮರ್ತೋಯ್ತಾ ಇದು ಏನು?
ಅಂದರೆ ನಿರ್ವಿಕಲ್ಪ ಸ್ಥಳ ಸಮಾಧಿ ಏರಿದರೆ ಅದು ಹೋಗ್ಬಿಡುತ್ತೆ. ಅಂದರೆ ದ್ವಿಜ ಅಂತ ಕರೀತಾರೆ. ಒಂದನೇದು ಜನ್ಮ ನಾವು ತಾಯಿ ಹೊಟ್ಟೆಯಿಂದ ಬರ್ತೀವಿ, ಎರಡನೇ ಜನ್ಮ ಗುರುವಿನ ಹೊಟ್ಟೆಯಿಂದ ಬರೋದು, ಜ್ಞಾನದ ಹೊಟ್ಟೆಯಿಂದ ಬರೋದು. ಅಂದರೆ ನಿರ್ವಿಕಲ್ಪ ಸ್ಥಿತಿ ಏರಿದ ಮೇಲೆ ಒಂದು ಮೊದಲ್ದೆಲ್ಲ ಹೋಗ್ಬಿಡುತ್ತೆ.
ಓಕೆ.
ಅದು ಅವು ಎಲ್ಲ ತಲೆಯಿಂದೆಲ್ಲ ಹೋಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಸ್ವಲ್ಪ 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 ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಸ್ಥಿತಿಯಲ್ಲಿ ಎಂಥ ಒಂದು ವೈರಾಗ್ಯ ಅಂದ್ರೆ ನನಗೇನು ಬೇಡ ಅಂತಿದ್ದೆ. ಏ ಹೊಲ ಬೇಡ, ಮನೆ ಬೇಡ, ಅಷ್ಟು ಏನು ಬೇಡ, ಏನು ಬೇಡ, ನನಗೊಂದು ಮೂರು ಹೊತ್ತು ಊಟ ಸಿಕ್ಕರೆ ಸಾಕು, ಆರಾಮಾಗಿದ್ದು ಬಿಡೋಣ. ಈ ಸ್ಥಿತಿಯನ್ನು ನಾನು ಅನುಭವಿಸಿದ್ದು. ಆದರೆ ನಾನು ಶಿವಯೋಗವನ್ನು ನಾನು ನನ್ನ ಜೀವನ ಪೂರ್ತಿ ನಾನು ಮಾಡ್ಕೊಂಡು ಬಂದಿದ್ದೇನೆ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಧರ್ಮವನ್ನು ನಾನು ಬಿಟ್ಟಿಲ್ಲ ಇಲ್ಲಿವರೆಗೂ ಕೂಡ. ಆದರೆ ಶಿವಯೋಗದಲ್ಲಿ ಮೂರು ಮುಖ್ಯವಾದ ಬರ್ತವೆ. ಪಂಚಾಚಾರಗಳು ಅಂತ ಬರ್ತವೆ, ಅಷ್ಟಾವರಣಗಳು ಅಂತ ಬರ್ತವೆ, ಆಮೇಲೆ ಶಟಸ್ಥಳಗಳು ಅಂತ ಬರ್ತವೆ. ಈ ಒಂದು ಟ್ರಾಫಿಕ್ ಏನಿದೆಯಲ್ಲ, ತುಂಬ ದೊಡ್ಡ ಟ್ರಾಫಿಕ್ಕು. ಇದನ್ನು ತಡ್ಕೊಂಬಿಟ್ನೆ ಅಂದರೆ ಅದು ಎಷ್ಟು ಮಾತಾಡಿದ್ರೂ ಕಡಿಮೆನೇ ಆಗುತ್ತೆ. ಆದರೆ ನಾನು ಇವಾಗ ಶಟಸ್ಥಲ ಯೋಗ ಅಂತ ಕರೀತಾರೆ ಇದನ್ನು, ಶಿವಯೋಗ ಅಂತ ಕರೀತಾರೆ. ಇದನ್ನ ಬಗ್ಗೆ ಇಲ್ಲೇ ಸಂಚಾರ ಮಾಡ್ತೀನಿ, ಇದನ್ನು ಬಿಟ್ಟು ಜಾಸ್ತಿ ಹೋಗೋದಿಲ್ಲ. ಸ್ವಲ್ಪ ಮಾತ್ರ ಕೆಲವು ವಚನಗಳನ್ನು ಆಯ್ಕೆ ಮಾಡ್ಕೊತೀನಿ. ಈ ಶಿವಯೋಗದಲ್ಲಿ ಕೈಯಲ್ಲಿ ಲಿಂಗವನ್ನು ಕೊಡ್ತಾರಲ್ವ, ಇದರಲ್ಲಿ ಒಂದು ಗುಪ್ತತೆ ಅಡಗಿದೆ, ಇದರಲ್ಲಿ ಒಂದು ವಿದ್ಯೆ ಅಡಗಿದೆ, ಅದು ಯಾರಿಗೂ ಗೊತ್ತಿಲ್ಲ. ಅದು ಯಾವುದು ಗೊತ್ತಾ? ಮೆಸ್ಮೆರಿಸಮ್. ನೀವು ಕೇಳಿರ್ಬೇಕು, ಮೆಸ್ಮೆರಿಸಮ್ ಅಂತ ಕರೀತಾರೆ.
ಹಾಂ, ಪದ ಕೇಳಿದ್ದೀವಿ, ಪದ ಕೇಳಿದ್ದೀವಿ.
ಆ ಮೆಸ್ಮೆರಿಸಮ್ ಈ ಲಿಂಗದಲ್ಲಿ ಅಡಗಿದೆ. ಕಪ್ಪು ಲಿಂಗದಲ್ಲಿ ದೃಷ್ಟಿ ಇಟ್ಟು ಮಾಡುವಂಥ ಸಾಧನೆ, ಕಣ್ಣು ಬಡಿಯಂಗಿಲ್ಲ, ಅದು ಅಡಗಿದೆ.
ಹ್ಞೂ ಹ್ಞೂ ಹ್ಞೂ
basavanna ವರು ಅದನ್ನು ಮಾಡಿದ್ರು. ಅದು ಮುಂದೆ ಸಿದ್ಧಿ ಆದರೆ ಅನೇಕ ಚಮತ್ಕಾರ ಮಾಡುವ ಸಾಮರ್ಥ್ಯ ಬರುತ್ತೆ. ಮೆಸ್ಮೆರಿಸಮ್ ಇಟ್ಟಿದ್ರು. ಆಮೇಲೆ ಶಟಸ್ಥಲ ಸಾಧನೆ. ಶಟಸ್ಥಲ ಸಾಧನೆ ಅಂದರೆ ಈ ಮೂಲಾಧಾರದಲ್ಲಿರುವಂತಹ ತಾಯಿಯನ್ನು ತೆಗೆದುಕೊಂಡು ಇಲ್ಲಿರುವಂಥ ಶಿವನಲ್ಲಿ ಸಪ್ತಚಕ್ರನ ಜಾಗೃತೆ ಮಾಡಿಕೊಂಡು ಹೋಗಿ ಐಕ್ಯ ಮಾಡುವಂಥದ್ದೇ ಶಟಸ್ಥಲ ಸಾಧನೆ. 12ನೇ ಶತಮಾನದಲ್ಲಿ. ಈಗ ನಾವು ಪೂರ್ತಿ ಕೆಣಕಕ್ಕೆ ಹೋಗೋದಿಲ್ಲ, 12ನೇ ಶತಮಾನದಲ್ಲಿ ಸ್ವಲ್ಪ ತಗೊಳ್ಳೋಣ ನಾವು. 12ನೇ ಶತಮಾನದಲ್ಲಿ ಶುದ್ಧ ಶೈವ ಮನೆತನದಲ್ಲಿ basavanna ಹುಟ್ಟಿದ್ದು.
ಹ್ಞೂ ಹ್ಞೂ
ಶೈವಿಸಮ್, ಕಾಶ್ಮೀರಿ ಶೈವಿಸಮ್ ಅಂತ ಬರುತ್ತೆ. ಇದು ಯಾವಾಗಲಿಂದ ಬರುತ್ತೆ ಅಂದರೆ ಸಾವಿರಾರು ವರ್ಷಗಳಿಂದ ಬರುತ್ತೆ. ಇದರಲ್ಲಿ ಕಾಶ್ಮೀರಿ ಶೈವಿಸಮ್ನಲ್ಲಿ ತಂತ್ರ ಬರುತ್ತೆ. ಟೋಟಲ್ ತಂತ್ರ ಬರೋದೇ ಕಾಶ್ಮೀರಿ ಶೈವಿಸಮ್. ಅಲ್ಲಿಂದ ನವನಾಥರಿಗೆ, ಅಲ್ಲಿಂದ ಶಾಕ್ತ ಪಂಥದವರು ಅದನ್ನು ಕಾಪಿ ಮಾಡ್ಕೊಂಡ್ರು. ಬೇರೆ ಬೇರೆ ಎಲ್ಲ ಕಾಪಿ ಆಗಿ ಹೋಯ್ತು. ಮೂಲ ಕಾಶ್ಮೀರ ಶೈವಿಸಮ್ನಲ್ಲಿ ತಂತ್ರ, ಪ್ರತಿಯೊಂದು ತಂತ್ರ ಸಾಧನೆ ಇರೋದೇ ಕಾಶ್ಮೀರ ಶೈವಿಸಮ್ನಲ್ಲಿ. ಆಮೇಲೆ ಮುಂದೆ 12ನೇ ಶತಮಾನದಲ್ಲಿ, ಯಾಕಂದರೆ ಅದು ಉತ್ತರ ಭಾರತದಲ್ಲಿ ಜಾಸ್ತಿ ಇತ್ತು. ಆಮೇಲೆ ಶೈವರು ಅಂತ ಬಂದಾಗ ಕಾಶ್ಮೀರದಲ್ಲಿ ಸಿಗ್ತಾರೆ, ತಮಿಳುನಾಡಿನಲ್ಲಿ ಸಿಗ್ತಾರೆ, ಕರ್ನಾಟಕದಲ್ಲಿ ಸಿಗ್ತಾರೆ. ಮತ್ತು ಬೇರೆ ಕಡೆಗೆ ಇನ್ನೂ ಅಲ್ಪ ಸ್ವಲ್ಪ. ಆದರೆ ಶೈವರು ಸಿಗೋದು ಈ ಭಾಗದಲ್ಲಿ ಮಾತ್ರ. ಆಳ್ವರು ಏನೇನೋ ಕರೀತಾರೆ ತಮಿಳುನಾಡಿನಲ್ಲಿ.
ಓಕೆ.
ಈ ಕರ್ನಾಟಕದಲ್ಲಿ 11, 12ನೇ ಶತಮಾನದಲ್ಲಿ ಈ ಕೈಲಾಸದಲ್ಲಿರುವಂಥ ಗಣ ಏನಿದೆಯಲ್ಲ, ತಮ್ಮ ತಮ್ಮ ಒಂದೊಂದು ಅಂಶದಿಂದ ಭೂಮಿಗೆ ಅವತಾರ ಮಾಡಿದರು. ಅದರಲ್ಲಿ ಅಲ್ಲಮ ಪ್ರಭು ಶಿವನ ಅಂಶವಾಗಿ, ಬಸವಣ್ಣವರು ನಂದಿಯ ಅಂಶವಾಗಿ, ಅಕ್ಕಮಹಾದೇವಿ ಮಹಾದೇವಿಯ ಅಂಶವಾಗಿ, ಆಮೇಲೆ ಚನ್ನಬಸವಣ್ಣ ಗಣೇಶನಾಗಿ, ಆಮೇಲೆ ಸೊನ್ನಲಿಗೆ ಸಿದ್ದರಾಮ ಷಣ್ಮುಖನಾಗಿ, ಮಡಿವಾಳ ಮಾಚಿದೇವ ವೀರಭದ್ರನಾಗಿ. ಅಂದರೆ 770 ಅಮರಗಣಗಳು, ಅಂದರೆ ವಚನಕಾರರಿದ್ದರು. 1,96,000 ಜನ ಶರಣರಿದ್ದರು ಬಸವಣ್ಣನವರ ಅನುಭವ ಮಂಟಪದಲ್ಲಿ. ಆ ಸಮಯದಲ್ಲಿ ಉಚ್ಚಾಯ ಸ್ಥಿತಿಯಲ್ಲಿ ಇದ್ದಂಥ ಸಮಯ ಅದು. ಅಂದರೆ ಈ ವೀರಶೈವ ಧರ್ಮ ಅಥವಾ lingayat ಧರ್ಮ ಉಚ್ಚಾಯ ಸ್ಥಿತಿಯಲ್ಲಿರುವಂಥ ಆ ಸಮಯದಲ್ಲಿ ಉಚ್ಚಾಯ ಸ್ಥಿತಿಯಲ್ಲಿ ಇತ್ತು. ಈಗ ನಾನು ಅನೇಕ ಜನರಲ್ಲಿ ಒಂದು ಗೊಂದಲ ಇದೆ, lingayat ಬೇರೆ ವೀರಶೈವ ಬೇರೆ ಅಂತ ಹೇಳ್ತಾರೆ. ಆದರೆ basavanna ಬ್ರಾಹ್ಮಣರ ಮನೆಯಲ್ಲೇ ಹುಟ್ಟಿದ, ಕರೆಕ್ಟು. ನೋಡಿ, ಅವರು ಬ್ರಾಹ್ಮಣರು ಅಂದರೆ ಯಾವ ಬ್ರಾಹ್ಮಣರು? ವೀರಶೈವ ಅಂದರೆ ಕಾಶ್ಮೀರಿ ಶೈವಿಸಮ್ ಇರುವಂತಹ ಬ್ರಾಹ್ಮಣರ ಮನೆಯಲ್ಲೇ basavanna ಹುಟ್ಟಿದ್ದು. ಅಲ್ಲಿ ಏನಿತ್ತು ಅಂದರೆ ಒಂದು ಕಡೆಗೆ ಭಕ್ತಿ ಇತ್ತು, ಇನ್ನೊಂದು ಕಡೆಗೆ ಕರ್ಮ ಇತ್ತು. ಏನು ಕರ್ಮ ಅಂದರೆ ಈಗ ಸಾಮಾನ್ಯವಾಗಿ ಜವಳ ಮಾಡಿಸೋದು ಅದು ಇದು ಪುರೋಹಿತಶಾಹಿ ಅಂತೀವಲ್ಲ, ಆ ಪುರೋಹಿತಶಾಹಿನೂ ಇತ್ತು, ಶಿವನ ಮೇಲೆ ಭಕ್ತಿನೂ ಇತ್ತು ಅವರ ಮನೆಯಲ್ಲಿ. ಅಂದರೆ ಕಾಶ್ಮೀರಿ ಶೈವಿಸಮ್ ಬಂದಂಥ ಶುದ್ಧ ಶೈವ ಮಂಥನದಲ್ಲಿ ಹುಟ್ಟಿದ್ದು. ಆ ಮನೆಯಲ್ಲಿ ಎರಡು ಇತ್ತು. basavanna ಭಕ್ತಿಯನ್ನು ಸ್ವೀಕಾರ ಮಾಡಿದ, ಆದರೆ ಇದನ್ನು ತಿರಸ್ಕಾರ ಮಾಡಿದ, ಪುರೋಹಿತಶಾಹಿಯನ್ನು ತಿರಸ್ಕಾರ ಮಾಡಿದ. ಅಂದರೆ ಒಬ್ಬ ಕವಿ ಹೇಳ್ತಾನೆ ಇಲ್ಲಿ, ಶಿವಭಕ್ತಿ ಮತ್ತು ಪುರೋಹಿತಶಾಹಿ ಕರ್ಮ ಎರಡೂ ಒಂದು ಕಡೆಗೆ ಇರೋದಿಲ್ಲ ಅಂತ ಹೇಳ್ತಾನೆ, ಇರಬಾರ್ದು ಅಂತಲೂ ಕೂಡ ಹೇಳ್ತಾನೆ. ಅದಕ್ಕೆ basavanna ಅದನ್ನು ಏನಂತ ಕರೆದ್ರು? ಬಸವಣ್ಣನ ಭಕ್ತಿ ಭಂಡಾರಿ ಅಂತ ಬಿರುದು ಕೊಟ್ಟರು. ಯಾಕೆ ಭಕ್ತಿ ಭಂಡಾರಿ ಅಂತ ಹೆಸರು ಕೊಟ್ಟರು ಅಂದರೆ ಭಕ್ತಿಯಲ್ಲಿ ಆ ಉನ್ನತ ಇದಕ್ಕೆ ಹೋಗಿದ್ದಾತ. ಆದರೆ ಎಲ್ಲಿಯೂ ಕೂಡ ಇದರ ಬಗ್ಗೆ ಜಾಸ್ತಿ ಒತ್ತಾಯ ಕೊಡಲಿಲ್ಲ. ಈಗ ಬ್ರಾಹ್ಮಣರು ನೋಡಿ, ಮೊದಲೆಲ್ಲ 16 ಥರದ ದಾನಗಳು ನೋಡಿ ಹಾಗಾಗಿದೆ ಅಂದರೆ ಒಂದು ಬಂಗಾರದಲ್ಲಿ ಮಾಡಿಸ್ಕೊಡಿ, ಒಂದು ಆಕಳ ಕೊಡಿ, ಅಂದರೆ 12ನೇ ಶತಮಾನ ಕಾಲದಲ್ಲಿ ಆಗ ಬ್ರಾಹ್ಮಣರ ಪ್ರಭುತ್ವ ಜಾಸ್ತಿ ಇತ್ತು. ನಮ್ಮ ಕರ್ನಾಟಕದಲ್ಲಿರುವಂಥ ಜಾತಿ ಉಪಜಾತಿಗಳೇನಿದ್ವಲ್ಲ, ಅವರು ಯಾವ ಧರ್ಮನೂ ಇರಲಿಲ್ಲ ಅವಕ್ಕೆ. ಸುಮ್ಮನೆ ಸೇವೆ ಮಾಡೋದು, ಕೆಲಸ ಮಾಡೋದು, ಬ್ರಾಹ್ಮಣರು ಏನು ಹೇಳ್ತಾರೋ ಅವ್ರನ್ನೆಲ್ಲ ಕೊಡೋದು. ದೇವಸ್ಥಾನ ಕೂಡ ಕೆಲವೊಂದು ಪುಟ್ಕೊತ ಇದ್ದಿಲ್ಲ. ಆಮೇಲೆ ಆ ಸೇವೆ ಈ ಸೇವೆ ಅಂತಂದು ಎಲ್ಲ ಬಂದಿದ್ದೆಲ್ಲ ಇವ್ರು ದುಡ್ದಿರೋ ದುಡ್ಡೆಲ್ಲ ಒಂದು 16 ಥರ ದಾನಗಳಲ್ಲಿ ಎಲ್ಲ ಎಳ್ಕೊಂಡು ಅವ್ರು ಮಾತ್ರ ಆರಾಮಾಗಿದ್ದರು. ಈಗಿನ ಬ್ರಾಹ್ಮಣರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಆಗಿನ ಬ್ರಾಹ್ಮಣರು ಅವರು ಮಾತ್ರ ಇವ್ರದ್ದೆಲ್ಲ ಕಿತ್ಕೊಂಡು ಆಯಾಗಿ ಜೀವನ ಮಾಡ್ತಾಯಿದ್ರು. ಆದರೆ ಇವರು ಮಾತ್ರ ಎಲ್ಲೆಲ್ಲೋ ಪಾಪ ಕಷ್ಟದಲ್ಲೇ ಜೀವನ ಮಾಡ್ತಾಯಿದ್ವು. ಈ ಪರಿಸ್ಥಿತಿಯಲ್ಲಿ basavanna ಇದನ್ನೆಲ್ಲ ಗಮನಿಸಿದ. basavanna ಇದನ್ನೆಲ್ಲ ಗಮನಿಸಿ ಏನಾದರೂ ಹೊಸದಾದ ಚೇಂಜ್, ಏನಾದರೂ ಹೊಸದಾಗಿ ಕೊಡಬೇಕಲ್ಲ ಅಂತಂದು basavanna ಏನು ಮಾಡಿದ, ಎಲ್ಲರನ್ನೂ ಅಂದರೆ ಕಮ್ಮಾರಾಗಿರ್ಬೋದು, ಚಮ್ಮಾರಾಗಿರ್ಬೋದು, ಮತ್ತು ಬಟ್ಟೆ ಹೊಲಿಯುವಂಥವ್ರಾಗಿರ್ಬೋದು, ಅಥವಾ ನೇಯುವಂಥವ್ರಾಗಿರ್ಬೋದು, ಅಂಬಿಗರಾಗಿರ್ಬೋದು, ಜಾತಿ ಉಪಜಾತಿಗಳನ್ನು ಎಲ್ಲ ಸೇರ್ಸ್ಕೊಂಬಿಟ್ಟ. ಎಲ್ಲ ಸೇರ್ಸ್ಕೊಂಬಿಟ್ಟು ಇವ ನಾರವ ಇವ ನಾರವ ಇವ ನಾರವ ಎನ್ನದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನಿಂದೆನ್ಸಯ್ಯ ಅಂತಂದು ಎಲ್ಲರನ್ನೂ ಒಪ್ಪಿಕೊಂಡ basavanna. ಎಲ್ಲರನ್ನೂ ಒಪ್ಪಿಕೊಂಡು ಒಂದು ಶರಣ ಒಂದು ಚಳವಳಿನೇ ಪ್ರಾರಂಭ ಮಾಡಿದ basavanna. ಪ್ರಾರಂಭ ಮಾಡಿದ್ದು ಶರಣರ ಸಭೆ, ಅದು ಶರಣ ಚಳವಳಿ. ಅದು lingayat ಅಂತಂದು ಇತ್ತೀಚೆಗೆ ಬಂದಿರ್ಬೋದು ಅದು. ಆದರೆ ಶರಣ ಅದು ಆತ ಮಾಡಿದ್ದು ಶರಣರ ಒಂದು ಕುಲ ಅಥವಾ ಶರಣರ ಒಂದು ಸಂಕುಲ ಅಂತ ಹೇಳ್ಬೋದು. ಅದನ್ನು ಆತ ನಿರ್ಮಾಣ ಮಾಡಿದ್ದು. ಆಮೇಲೆ basavanna ನ ಬಗ್ಗೆ ಅಕ್ಕಮಹಾದೇವರು ಇವತ್ತು basavanna ನ ಬಗ್ಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಕೆಲವೊಂದು ವಚನಗಳನ್ನು ಮಾತ್ರ ನಿಮ್ಮ ಮುಂದೆ ಇಡ್ತೀನಿ. ಈ ಒಂದು ಗ್ರಂಥ ವಚನಶಾಸ್ತ್ರ ರಹಸ್ಯ ಅಂತಂದು ರಂಗನಾಥ ರಾಮಚಂದ್ರ ದಿವಾಕರ್ ಅವರು ಬರೆದಿರೋದು ಇದು. ಇದನ್ನು ಇಂಡಲ್ಗಾಯ್ ಜೈಲಿನಲ್ಲಿ ಕುಂತ್ಕೊಂಡು ಬರೆದಿರೋದು. ಸ್ವತಂತ್ರ ಚಳವಳಿಯಲ್ಲಿ ಸೆಂಟ್ರಲ್ ಜೈಲಲ್ಲಿ ಇವರು ಸೆಂಟ್ರಲ್ ಜೈಲಲ್ಲಿ ಇದ್ದರು.
ಜೈಲಲ್ಲಿ,
ಸ್ವತಂತ್ರ ಚಳವಳಿಯಲ್ಲಿ ಇದ್ದಾಗ ಏನು ಮಾಡೋದು ಅಂತಂದು ಈ ಗ್ರಂಥವನ್ನು ಬರೀತಾರೆ. ಇದರಲ್ಲಿ ಏನಿದೆ ಅಂದರೆ ಎಲ್ಲರೂ ಓದಬೇಕು. ಇದು ವೇದಾಂತ ಮತ್ತು ವಚನ, ಇದ್ರ ಬಗ್ಗೆ ಸಂಬಂಧದ ಬಗ್ಗೆ ಹೇಳುತ್ತೆ. ಇನ್ನೊಂದು ಶೂನ್ಯ ಸಂಪಾದನೆ ಅಂತ ಬರುತ್ತೆ. ಆಲ್ಮೋಸ್ಟು ಯಾರಿಗೂ ಶೂನ್ಯ ಸಂಪಾದನೆ ಅಂದರೆ ಏನಂತ ಗೊತ್ತಿಲ್ಲ. ಎಲ್ಲರೂ ಕೂಡ ಕಳಬೇಡ, ಕೊಲಬೇಡ, ಹುಷಿಯ ನುಡಬೇಡ, ತನ್ನ ಬಣಸು, ಇದರಲ್ಲಿ ಎಲ್ಲ ಮಠಾಧೀಶರು ಎಲ್ಲ ಪೀಠಾಧೀಶರು ಇವೇ ಹೇಳಿದ ಹೆಸರಿನ ವಚನಗಳು ಹೇಳ್ತಾ ಇರ್ತಾರೆ. ಆದರೆ ಶೂನ್ಯ ಸಂಪಾದನೆ ಅಂತ ಒಂದು ಗ್ರಂಥ ಇದೆ. ಅದನ್ನು ಜೋಳದರಸಿ ದೊಡ್ಡರಂಗೇಗೌಡರು ಅಂತಂದು ಬಳ್ಳಾರಿ ಕಡೆಯಲ್ಲಿ ಅವರು ಬರೆದಿದ್ದಾರೆ. ಶೂನ್ಯ ಸಂಪಾದನೆ ಅಂದರೆ ಏನು ಅಂತ ಜನಕ್ಕೆ ಗೊತ್ತಿಲ್ಲ. ಶೂನ್ಯ ಸಂಪಾದನೆ ಅಂದರೆ ಶಟಸ್ಥಳಗಳನ್ನು ಭೇದನೆ ಮಾಡಿ ಸಮಾಧಿ ಸ್ಥಿತಿಗೆ ಏರಿದಾಗ ಬರೆದಿರುವಂಥ ಗ್ರಂಥಗಳೇ, ವಚನಗಳೇ ಶೂನ್ಯ ಸಂಪಾದನೆ. ಅದು ಇದರಲ್ಲಿದೆ
ಸೊ ಅವೆಲ್ಲ ಅರಿವಿದ್ದು ಜ್ಞಾನ ತಿಳುವಳಿಕೆ ಬಂದಾದ ಮೇಲೆ ಆ ಪದಗಳನ್ನ ಅವರು ಉಪಯೋಗ ಮಾಡಿರ್ತಾರೆ.
ಉಪಯೋಗ ಮಾಡಿರೋದು. ಇವತ್ತು ವಚನಗಳು ಅಂತ ನಾವೇನು ಕರಿತೀವಲ್ಲ, ಅವು ಒಂದೊಂದು ಸ್ಥಳ, ಭಕ್ತ ಸ್ಥಳ, ಮಹೇಶ್ವರ ಸ್ಥಳ, ಆಮೇಲೆ ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣ ಸ್ಥಳ, ಐಕ್ಯ ಸ್ಥಳ, 6 ಸ್ಥಳಗಳು ಬರ್ತವೆ. ಒಂದೊಂದು ಸ್ಥಳದಲ್ಲಿದ್ದಾಗ ಕೆಲವೊಂದು ವಚನಗಳನ್ನೆಲ್ಲ ಬರೆದಿದ್ದಾರೆ. ಆದರೆ ಆ ವಚನಗಳು ನಡುಗನ್ನಡದಲ್ಲಿದ್ದಾವೆ, ಹೊಸಗನ್ನಡದಲ್ಲಿಲ್ಲ, ನಡುಗನ್ನಡದಲ್ಲಿದ್ದಾವೆ. ಕೆಲವರು ಅವುಗಳನ್ನು ಅಪಾರ್ಥ ಮಾಡ್ಕೊಳ್ತಿದ್ದಾರೆ, ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಈಗಲೂ ಅವ್ರಿಗೆ ಕೆಲವರಿಗೆ ಅರ್ಥ ಆಗ್ತಾಯಿಲ್ಲ, ಕೆಲವರು ಅರ್ಥ ಮಾಡ್ಕೊಂತಾರೆ. ಅರ್ಧಂಬರ್ಧ ಅರ್ಥ ಆಗುತ್ತೆ, ಪೂರ್ತಿ ಅರ್ಥ ಆಗೋದಿಲ್ಲ. ಯಾಕಂದ್ರೆ ನಡುಗನ್ನಡದಲ್ಲಿದ್ದಾವಲ್ಲ, ಅವುಗಳು ಅರ್ಥ ಮಾಡ್ಕೊಂಡು ಅದನ್ನೇ ಇಲ್ಲಿ ಏನಾಗಿದೆ ಅಂದರೆ ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಜಾಸ್ತಿ ಆಗಿದೆ. ಆಮೇಲೆ ಯಾವುದೇ ವಚನಗಳನ್ನು ಬರೆದಂಥ ವ್ಯಕ್ತಿಯ ಒಂದು ವಚನವನ್ನು ಅರ್ಥ ಮಾಡ್ಕೋಬೇಕಂದ್ರೆ ಆ ವ್ಯಕ್ತಿ ಯಾವ ಒಂದು ಸ್ಥಳದಲ್ಲಿದ್ದ, ಐಕ್ಯ ಸ್ಥಳದಲ್ಲಿದ್ನೋ ಅಥವಾ ಪ್ರಾಣಲಿಂಗ ಸ್ಥಳದಲ್ಲಿದ್ನೋ ಶರಣ ಸ್ಥಳದಲ್ಲಿದ್ನೋ, ಆ ಸ್ಥಳದಲ್ಲಿ ಓದಿ ಆ ಗ್ರಂಥವನ್ನು ಓದಿದಾಗ, ಆ ವಚನವನ್ನು ಓದಿದಾಗ ಅರ್ಥ ಆಗುತ್ತೆ ಹೊರತು ಕೆಳಗಡೆ ಕೂತ್ಕೊಂಡು ಅವ್ರು ಬರೆದಿರೋದನ್ನು ನಾನು ವ್ಯಾಖ್ಯಾನ ಮಾಡ್ತೀನಂದ್ರೆ ದಡ್ರು ಅಂತಾರೆ.
ಹ್ಞೂ
ಹಂಗೆ ಇವತ್ತು ಭಾಳ ಕಾಂಟ್ರಡಿಕ್ಷನ್ ಇದೆ ನಮ್ಮ lingayat ಇದರಲ್ಲಿ, ಭಾಳ ಕಾಂಟ್ರಡಿಕ್ಷನ್ ಇದೆ. ಯಾಕಂದರೆ ಇದನ್ನು ತಡ್ಕೊಂಡ್ರೆ ಏನಾಗುತ್ತೋ ಅಂತ ನನಗೂ ಭಯ ಇತ್ತು. ಆದರೆ ಸತ್ಯ ಏನಿದೆ ಅದು ಜಗತ್ತಿನ ಮುಂದೆ ಹೇಳಬೇಕು ಅಂತಂದು ನಾನು ನಿರ್ಧಾರ ಮಾಡಿದೆ. ಈಗ ನೋಡಿ, ಇದರಲ್ಲಿ ಹೇಳ್ತಾರೆ, ಬ್ರಾಹ್ಮಣನಾಗಲಿ, ಕ್ಷತ್ರಿಯನಾಗಲಿ, ವೈಶ್ಯನಾಗಲಿ, ಶೂದ್ರನಾಗಲಿ, ಆವ ಜಾತಿಯಲ್ಲಿಯೇ ಹುಟ್ಟಿದವನಾದರೂ ಕೂಡ ಗುರುಕಾರುಣ್ಯವ ಪಡೆದು ಅಂಗದ ಮೇಲೆ ಲಿಂಗವ ಧರಿಸಿದವನು, ಆಚಾರ ಸಂಪನ್ನ ಸಂಸ್ಕೃತನಾದ ಮಹಾತ್ಮನೇ ಮೂರು ಲೋಕಕ್ಕೆ ಅದಕ್ಕೆ ಅಧಿಕಾರಿ ನೋಡ ಅಖಂಡೇಶ್ವರ ಅಂತ ಹೇಳಿದರು. ಇದನ್ನೇನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲವಲ್ಲ, ಅರ್ಥ ಆಗಿದೆ ಅಂತ ನಾನು ಅನ್ನಿಸ್ತೇನೆ.
ಅರ್ಥ ಆಗಿದೆ.
ಆಮೇಲೆ ಇನ್ನೊಂದು, ತನ್ನದಾದರೇನು ಕನ್ನಡಿ. ಈಗ ಕನ್ನಡಿ ತನ್ನದಾದರೇನು, ಅನ್ಯರದಾದರೇನು ಕನ್ನಡಿ. ತನ್ನ ರೂಪ ಕಂಡರು ಸಾಲದೆ ಸದ್ಗುರು ಆವನಾದಡೇನು, ಅಂದರೆ ಸದ್ಗುರು ಯಾರಾದ್ರೇನು, ತನ್ನನ್ನು ಹರುವಿದಡೆ ಸಾಲದೆ ಹೇಳ ಸಿಮುಲಿಂಗಿ ಚೆನ್ನರಾಯ. ಗುರು ಯಾರಾದ್ರೇನು, ಸಾಕ್ಷಾತ್ಕಾರ ಮಾಡಿಸ್ಕೊಟ್ರೆ ಸಾಕು. ಅಂದರೆ ಶಿಷ್ಯನಿಗೆ ಆತ್ಮಜ್ಞಾನವನ್ನು ಒದಗಿಸ್ಕೊಡುವಂಥ ಮುಖ್ಯ ಗುಣ ಒಂದು ಗುರುವಿನಲ್ಲಿದ್ದರೆ ಅಷ್ಟು ಸಾಕು. ಅವರು ಮಠಾಧೀಶರೇ ಆಗಿರಬೇಕು, ಪೀಠಾಧೀಶರೇ ಆಗಿರಬೇಕು, ಕಾವಿದಾರಿ ಆಗಿರಬೇಕು, ಗಡ್ಡ ಬಿಟ್ಟಿರಬೇಕು, ಇದೇನೂ ಇಲ್ಲ. ಆಮೇಲೆ ಚನ್ನಬಸವಣ್ಣವರು ಒಂದು ವಚನವನ್ನು ಹೇಳ್ತಾರೆ, ಕೇಶ ಕಷಾಯಾಂಬರವ ನಿಕ್ಕಿದೊಡೇನು, ವಿಭೂತಿ ರುದ್ರಾಕ್ಷಿಯ ಧರಿಸಿದೊಡೇನು, ಸಾಕಾರದಲ್ಲಿ ಸನ್ಮತನಲ್ಲ, ನಿರಾಕಾರದಲ್ಲಿ ನಿರುತನಲ್ಲ, ಪಾರಮಾರ್ಥದಲ್ಲಿ ಪರಿಣಾಮಿಯಲ್ಲ, ಇದು ಕಾರಣ ಕೂಡಲ ಸಂಗಮ ದೇವ, ತುರಪವಾಗಲಿ ಜಡೆಯಾಗಲಿ ಬೋಳಾಗಲಿ ಅರಿವು ಆಚಾರ್ಯ ಉಳ್ಳಡೆ ಜಂಗಮ. ಇವು ಯಾವುವು ಮುಖ್ಯವಲ್ಲ, ಅವನಲ್ಲಿ ಅರಿವು ಆಚಾರ ಇತ್ತಂದರೆ ಅವನು ಜಂಗಮ ಅಂತಂದು ವ್ಯಾಖ್ಯಾನ ಮಾಡಿದರು. ಆಮೇಲೆ ಮುಂದೆ ಇನ್ನೊಂದು ವಚನವನ್ನು ಹೇಳ್ತೇನೆ. ಅಕ್ಕಮಹಾದೇವಿಯವರು ಬಸವಣ್ಣನ ಬಗ್ಗೆ, ಬಸವಣ್ಣವ್ರ ಬಗ್ಗೆ ಭಾಳ ಜನ ಹೇಳ್ತಾಳೆ, ಬಸವಣ್ಣ ಸಾಧನೆ ಮಾಡಿರಲಿಲ್ಲ, ಭಕ್ತ ಸ್ಥಳದಲ್ಲಿದ್ದ, ಅದಕ್ಕೆ ಸಾಧನೆ ಏನು ಗೊತ್ತಿರಲಿಲ್ಲ, ಅಲ್ಲಮಪ್ರಭು ಮಾತ್ರ ಸಾಧನೆ ಮಾಡಿದರು ಕೆಲವರು ಹೇಳ್ತಾರೆ. ಅಂಥವ್ರಿಗೆ ಅಕ್ಕಮಹಾದೇವಿ ಬಾಯಲ್ಲಿ ಏನು ಹೇಳಿದ್ರು ಅಂತ ನೋಡೋಣ. ಅಕ್ಕಮಹಾದೇವಿ ಏನು ಹೇಳ್ತಾರೆ ಅಂದರೆ, ಬಸವಣ್ಣನಲ್ಲಿ 52 ಶ್ರೇಷ್ಠ ಗುಣಗಳಿದ್ವು ಅಂತ ವರ್ಣಿಸ್ತಾಳೆ. ಅವು ಯಾವುವು ಅಂದರೆ, ನಮ್ಮ ಬಸವಣ್ಣನು ಜಗದಿತ್ಯಾರ್ಥವಾಗಿ ಮರ್ತ್ಯಲೋಕಕ್ಕೆ ಅವತರಿಸಿ ಈ ಭೂಮಿಗೆ ಬಂದು ವೀರಶೈವ ಮಾರ್ಗವನ್ನು ಉದ್ಧರಿಸುವುದಕ್ಕೆ, ವೀರಶೈವ ಧರ್ಮವನ್ನು ಉದ್ಧಾರ ಮಾಡುವುದಕ್ಕೆ ಭಾವವನ್ನು ವಿವರನೊಳಗೊಂಡು ಚರಿಸಿದವನೆಂತೊಡೆ ಗುರು ಕಾರಣ್ಯವೊಂದೇನು, ವಿಭೂತಿ ರುದ್ರಾಕ್ಷಿಧಾರಕನು, ಪಂಚಾಕ್ಷರಿ ಭಾಷೆ ಸಮೇತನು, ಲಿಂಗಾಂಗ ಸಂಬಂಧಿ, ನಿತ್ಯಲಿಂಗಾರ್ಚಕನು, ಅರ್ಪಿತದಲ್ಲಿ ಅವಧಾನಿ, ಪಾದೋದಕ ಪ್ರಸಾದ ಗ್ರಾಹಕನು, ಗುರುಭಕ್ತಿ ಸಂಪನ್ನನು, ಏಕಲಿಂಗ ನಿಷ್ಠಾಕಾರನು, ಚರಲಿಂಗ ಲೋಪ್ತನು, ಶರಣ ಸಂಗಮೇಶ್ವರನು, ತ್ರಿವಿಧ ಯುಕ್ತನು, ತ್ರಿಕರಣ ಪರಿಶುದ್ಧನು, ತ್ರಿವಿಧ ಲಿಂಗಾಂಗ ಸಂಬಂಧಿ, ಅನ್ಯ ದೈವ ಸ್ಮರಣೆಯ ಒದ್ದ, ಭವಿಯ ಸಂಗವ ಮಾಡ, ಭವಿಪಾಕವ ಮುಟ್ಟ, ಪರಸ್ತ್ರೀಯರ ಬೆರಸ, ಪರದನವನ್ನು ಒಲ್ಲ, ಪರನಿಂದೆಯ ನಾಡ, ಅನುತ್ರವ ನುಡಿಯ, ತಾಮಸ ಭಕ್ತ ಸಂಗವ ಮಾಡ, ಗುರುಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣಾಭಿಮಾನ ಮುಂತಾದವನ್ನೆಲ್ಲವ ಅರ್ಪಿಸಿ ಪ್ರಸಾದ ಮುಂತಾಗಿ ಭೋಗಿಸುವ ಜಂಗಮ ನಿಂದೆಯನ್ನು ಸೈರಿಸ, ಆ ಪ್ರಸಾದ ನಿಂದೆಯ ಕೇಳ, ಆ ಅನ್ಯರ ಸಾಗೆಯ ಆ ಪಾತ್ರ ಸಾತ್ರ ನರಿವ, ಚತುರ್ವಿಧ ಪದವಿಯ ಹಾರ, ಅರಿಷಡ್ವರ್ಗಕ್ಕೆ ಅಳುಕ, ಕುಲಾದಿ ಮದಂಗಳ ಬಗೆಗಳೊಳ್ಳ, ದ್ವೈತ ಅದ್ವೈತ ನುಡಿವನಲ್ಲ, ಸಂಕಲ್ಪ ವಿಕಲ್ಪ ಮಾಡುವನಲ್ಲ, ಕಾಲೋಚಿತವ ಬಲ್ಲ, ಕ್ರಮಯುಕ್ತನಾಗಿ ಷಟ್ ಸ್ಥಲಾಭರಿತ ಸರ್ವಾಂಗ ಸರ್ವಾಂಗ ಲಿಂಗಿ ದಾಸೋಹ ಸಂಪನ್ನ ಇತಿ 57 ವಿಧದಲ್ಲಿ ನಿಪುಣನಾಗಿ ಮೆರೆವ ನಮ್ಮ ಬಸವಣ್ಣನು ಆ ಬಸವಣ್ಣನ ಶ್ರೀಪಾದಕ್ಕೆ ಅಹೋರಾತ್ರಿಯಲ್ಲಿ ನಮೋ ನಮೋ ಎಂದು ಬದುಕಿದೆನು ಕಾಣ ಚನ್ನಮಲ್ಲಿಕಾರ್ಜುನ ಅಂತಂದು ಅಕ್ಕಮದೇವರು ಹೇಳ್ತಾರೆ. ಅಂದರೆ ಬಸವಣ್ಣ ಸ್ವಂತ ಷಟ್ಸ್ಥಲಾಧೀಶ್ವರ. ಅಂದರೆ ಈಗ ನಾನೇನು ನಿರ್ವಿಕಲ್ಪ ಸಮಾಧಿ ಅನುಭವಿಸಿನಲ್ಲ, ಈ ಒಂದು ಸಮಾಧಿಯನ್ನು ಏರಿದಂಥ ವ್ಯಕ್ತಿ, ಏರಿ ಕೆಳಗಳಿಗೆ ಇರಿದಂಥ ವ್ಯಕ್ತಿ, ಅಂಥವರೇ ಇದನ್ನು ಹೇಳಿದ ಮೇಲೆ ನಾವ್ಯಾರು?
ಸಾಧನೆ ಅವರು ಮಾಡಿದ್ದಾರೆ.
ಅನೇಕ ಜನ ಹೇಳ್ತಾರೆ ವೀರಶೈವ ಬೇರೆ, lingayat ಬೇರೆ, ಅನೇಕ ಜನ ಹೇಳ್ತಾರಲ್ವಾ. ನೋಡಿ, ಆಯಮ್ಮನ ಹೇಳಿಬಿಟ್ಲು ಅಕ್ಕಮಹಾದೇವಿ, ಅವ್ರ ಜೊತೆಗೆ ಬಸವಣ್ಣವ್ರ ಜೊತೆಗೆ ಇದ್ದಂಥ ಹೆಣ್ಮಗಳು.
ಹೌದು.
ಸವಿಸ್ತಾರವಾಗಿ ವೀರಶೈವ ಧರ್ಮ ಉದ್ಧಾರ ಮಾಡೋಕ್ಕೆ ಮರ್ತ್ಯಲೋಕದಿಂದ ವೀರಶೈವ ಧರ್ಮವನ್ನು ಉದ್ಧಾರ ಮಾಡೋಕ್ಕೆ ಬಂದಿದ್ದಾನೆ ಅಂತ ಆಯಮ್ಮನ ಬಾಯಲ್ಲೇ ಬಂತು. ಅಕ್ಕಮಹಾದೇವಿ ಯಾರು? ಮಹಾದೇವಿ. ಬಸವಣ್ಣ ಯಾರು? ನಂದಿ. ಆಮೇಲೆ ಅಲ್ಲಮಪ್ರಭು ಪರಮಶಿವನ ಒಂದು ಅಂಶ. ಆಮೇಲೆ ಇದರಲ್ಲಿ ಪಂಚಾಚಾರಗಳು, ಅಷ್ಟಾವರಣಗಳು ಬಗ್ಗೆ ಬರುತ್ತೆ.
ಈ ಒಂದು ವಿಚಾರಕ್ಕೆ
ಈಗ ನಾನು ಪಂಚಾಚಾರದ ಬಗ್ಗೆ ಹೇಳ್ತೀನಿ. ಪಂಚಾಚಾರಗಳಂದರೆ 5 ಬರ್ತವೆ. ಒಂದು ಲಿಂಗಾಚಾರ, ಎರಡನೇದು ಸದಾಚಾರ್ಯ, ಮೂರನೇದು ಶಿವಾಚಾರ, ನಾಲ್ಕನೇದು ಗಣಾಚಾರ, ಐದನೇದು ಭೃತ್ಯಾಚಾರ. ಯಾವುದೇ ಶಿವಯೋಗಿ, ಯಾವುದೇ lingayat ಅಥವಾ ವೀರಶೈವ ಯಾರೇ ಆಗಿರಲಿ, ಅವರು ಈ ಪಂಚ ಆಚಾರಗಳನ್ನು ಪ್ರತಿನಿತ್ಯ ತನ್ನ ಜೀವನದಲ್ಲಿ ಪಾಲಿಸಬೇಕು. ಒಂದನೇದು. ಎರಡನೇದು ಅಷ್ಟಾವರಣ ಅಂತ ಬರ್ತವೆ. ಅಷ್ಟ ಆವರಣಗಳು ಅಂದರೆ ರಕ್ಷಿಸಲ್ಪಡುವಂಥವು. ಆವರಣ ಅಂದರೆ ರಕ್ಷಣೆ ಮಾಡುವಂಥವುಗಳು, ಅಂದರೆ ಸಾಧಕರನ್ನು ರಕ್ಷಣೆ ಮಾಡುವಂಥವುಗಳು. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಅಂದರೆ ಓಂ ನಮಃ ಶಿವ ಎಂಬ ಮಂತ್ರ. ಇವು ಅಷ್ಟಾವರಣಗಳು. ಇವುಗಳನ್ನೆಲ್ಲ ಲಿಂಗಾಯತರಾದವರು ತಮ್ಮ ಜೀವನದಲ್ಲಿ ಅನುಸರಣೆ ಮಾಡಬೇಕು. ಜೀವನದಲ್ಲಿ ಆಚರಣೆ ಮಾಡುತ್ತಾ ಮುಂದೆ ಶಟಸ್ಥಲ ಸಾಧನೆಗೆ ಇಳಿಬೇಕು. ಈಗ ನಾನು 6 ಸ್ಥಳಗಳು, ಶಟಸ್ಥಳ ಅಂದರೆ 6 ಸ್ಥಳ ಅದಾವಂತ ಹೇಳಿದೆ. ಆದರೆ 6 ಸ್ಥಳಗಳಿಲ್ಲ, 101 ಸ್ಥಳಗಳು ಇದ್ದಾವೆ ಆ್ಯಕ್ಚುಲಿ.
ಓಕೆ.
101 ಸ್ಥಳಗಳಿದ್ದಾವೆ. ಇದಕ್ಕೆ ಗ್ರಂಥ ಯಾವುದಂದರೆ ಯಡಿಯೂರು ಸಿದ್ಧಲಿಂಗೇಶ್ವರ ಬರೆದಿರುವಂಥ ಏಕೋತ್ತರ ಶತಸ್ಥಲ ಅಂತ ಒಂದು ಗ್ರಂಥ ಇದೆ. ಅಲ್ಲಿ 101 ಸ್ಥಳಗಳ ಬಗ್ಗೆ ವಿವರಣೆ ಮಾಡಿದ್ದಾರೆ. ಆಮೇಲೆ ವೀರಶೈವ ಲಿಂಗಾಯತರಲ್ಲಿ ಇನ್ನೂ ಒಂದಿದೆ, ಅಲ್ಲಿಯೂ ಕೂಡ ವಿವರಣೆ ಮಾಡಿದ್ದಾರೆ.
ಆಮೇಲೆ ಮುಂದೆ ನಾವು ಶಟಸ್ಥಳ ಸಾಧನೆ ಬಗ್ಗೆ ಹೋಗೋಣ. ಶಟಸ್ಥಳ ಸಾಧನೆ ಅಂದರೆ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗ, ಶರಣ, ಐಕ್ಯಸ್ಥಳ, ಈ 6 ಸ್ಥಳಗಳು ಬರ್ತವೆ ಲಿಂಗಾಯತರಲ್ಲಿ. ಇದು ಮೊದಲನೇ ಸ್ಥಳ ಭಕ್ತ ಸ್ಥಳ. ಇದರ ಸ್ವಲ್ಪ ನಾನು ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಹೇಳಿಕೊಂತ ಹೋಗ್ತೀನಿ, ದೊಡ್ಡದಾಗಿ ವಿವರಣೆ ಕೊಡೋಕೆ ಹೋದಲ್ಲ, ದೊಡ್ಡದಾಗುತ್ತೆ ವಿಡಿಯೋ. ಮುಂದೆ ನಾನು ಇದಕ್ಕೆ ಸಂಬಂಧಪಟ್ಟಿದ್ದು ಇನ್ನೂ ಬೇರೆ ಬೇರೆ ವಿಡಿಯೋಗಳನ್ನು ಮಾಡುವಂತೆ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಭಕ್ತ ಸ್ಥಳ ಅಂದರೆ ಯಾರು ನಾನು ಶಿವಭಕ್ತನಾಗಬೇಕು ಅಂತ ಆಸೆ ಪಡ್ತಾನೋ ಅವನು ಶಿವನಲ್ಲಿ ಪೂರ್ಣವಾಗಿ ವಿಶ್ವಾಸ ಇಟ್ಟು ಶಿವನ ಭಕ್ತನಾದರೆ ಅದು ಭಕ್ತ ಸ್ಥಳ ಒಂದನೇದು. ಆಮೇಲೆ ಮಹೇಶ್ವರ ಸ್ಥಳ. ಮಹೇಶ್ವರ ಸ್ಥಳ ಅಂದರೆ ಶಿವನ ಮೇಲೆ ಪರಿಪೂರ್ಣವಾಗಿ ವಿಶ್ವಾಸವಿಟ್ಟು ದೃಢ ನಿರ್ಧಾರ ಪೂರ್ಣಕವಾಗಿ ಲಿಂಗದಲ್ಲಿ, ಜಂಗಮರಲ್ಲಿ, ಲಿಂಗದಲ್ಲಿ ನಿಷ್ಠೆ ಇಟ್ಟು ಜಂಗಮರ ಸೇವೆಯನ್ನು ಮಾಡುವಂಥದ್ದು, ಗುರುಲಿಂಗ ಜಂಗಮರ ಸೇವೆ ಮಾಡುವಂಥದ್ದು, ಇದು ಮಹೇಶ್ವರ ಸ್ಥಳ. ಈಗ ನೋಡಿ, ಈ ಭಕ್ತ ಸ್ಥಳ ಮತ್ತು ಮಹೇಶ್ವರ ಸ್ಥಳ ಏನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಬೇರೆ ನಮ್ಮ ಬೇರೆ ಬೇರೆ ಧರ್ಮಗಳು ಇಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಧರ್ಮ ಶ್ರೇಷ್ಠ ಅಲ್ಲ, ಒಬ್ಬನೇ ದೇವರು, ಯೇಸು ಒಬ್ಬನೇ ದೇವರು, ಇದು ಎರಡನೇ ಸ್ಥಳ. ಇದನ್ನು ಬಿಟ್ಟು ಮೂರು ಹೋಗ್ಬೇಕು. ಅವರೆಲ್ಲ ಎಲ್ಲಿದ್ದಾರೆ ಅಂದರೆ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಮುಂದಕ್ಕೆ ಹೋಗ್ತಾ ಇಲ್ಲ. ಅದನ್ನು ಬಿಟ್ಟು ಮುಂದೆ ಹೋಗ್ಬೇಕು, ಅದು ಪ್ರಸಾದಿ ಸ್ಥಳ. ಪ್ರಸಾದಿ ಸ್ಥಳ ಅಂದರೆ ತಂದೇನಿದೆ ಅಲ್ಲ ಎಲ್ಲ ಎಲ್ಲ ಶಿವಾರ್ಪಣ, ಭಗವಂತ ಕೊಟ್ಟ ಪ್ರಸಾದಪ್ಪ ಇದು. ಈ ಭಾವದಲ್ಲಿ ಇರಬೇಕು. ನಂದು ಇದೆಲ್ಲ ನಂದು, ಇದೆಲ್ಲ ನಂದು ಮೆರೆಯೋದಲ್ಲ, ಇದೆಲ್ಲ ಭಗವಂತ ಕೊಟ್ಟ ಪ್ರಸಾದ. ಏನೇ ಇದ್ದರೂ ಕೂಡ ಅದನ್ನು ಭಗವಂತನಿಗೆ ಪ್ರಸಾದ ಮಾಡಿ ಸ್ವೀಕಾರ ಮಾಡಬೇಕು. ಇದು ಪ್ರಸಾದ ಸ್ಥಳ. ಮುಂದೆ ಪ್ರಾಣಲಿಂಗ ಸ್ಥಳ. ತನ್ನ ಪ್ರಾಣವನ್ನು ಲಿಂಗದಲ್ಲಿ ಲಯಗೊಳಿಸಬೇಕು. ತನ್ನ ಪ್ರಾಣ, ಜೀವಾತ್ಮ ಮತ್ತು ಪರಮಾತ್ಮ. ಈಗ ನೋಡಿ, ಭಗವಂತ ಅಂದರೆ ಹೇಗಿದ್ದಾನೆ ಅಂತ ಅನ್ನೋದಾದರೆ, ಒಂದು ಬೆಂಕಿಯ ಒಂದು ಅದಕ್ಕೆ ಮುಂದೆ ಬೆಂಕಿ, ಕಟ್ಟಿಗೆ ಬೆಂಕಿ ಹತ್ತಿರ್ತದೆ, ಅದಕ್ಕೆ ಏನಂತಾರೆ, ಜ್ವಾಲೆ ಇರುವಂಥ ಒಂದು ಕಟ್ಟಿಗೆ ಹಿಂಗೆ ಜಾಡಿಸಿ ಅದರಿಂದ ಕಿಡಿಗಳು ಬರ್ತವೆ.
ಜ್ವಾಲೆನ? ಹೌದು.
ಅಲ್ವಾ? ಅಲ್ಲಿ ಇದು ಇರುತ್ತೆ, ಬೆಂಕಿನೂ ಇರುತ್ತೆ, ಕೆಂಡನೂ ಇರುತ್ತೆ ಅಲ್ಲಿ. ಇಲ್ಲಿ ಕಿಡಿಗಳು ಆಚೆಗೆ ಬರ್ತವೆ.
ಆಚೆ ಬರುತ್ತೆ,
ಆ ಕಿಡಿಗಳು ಏನದಾವಲ್ಲ ಅವೇ ಜೀವಾತ್ಮ.
ಓಕೆ.
ಅವು ಎಲ್ಲಿಂದ ಬಂದವು?
ಬೆಂಕಿಯಿಂದ ಬಂದು, ಜ್ವಾಲೆ ಅದರದ್ದೇ ಒಂದು ಅಂಶ.
ಕೆಂಡದಿಂದ ಬಂದವು. ಅಂದರೆ ನಾವ್ಯಾರು? ನಾವು ಶಿವನ ಅಂಶ, ಶಿವನಿಂದ ಬಂದವರು. ಆದರೆ ನಾವೇನಾಗಿದ್ದೀವಿ ಇಲ್ಲಿ? ಶಿವನನ್ನು ಯಾಕಡೆಗೆ ಹೋಗಬೇಕು, ಮತ್ತೆ ನಾವು ಬಂದ ಸ್ಥಳಕ್ಕೆ ಹೋಗ್ಬೇಕಲ್ಲ, ಅದನ್ನು ಮರೆತು ಕುಂತ್ಕೊಂಡ್ಬಿಟ್ಟಿದ್ದೀವಿ. ನಾವು ಹೋಗ್ಬೇಕಾದ ಸ್ಥಳಕ್ಕೆ ಹೋಗ್ತಾ ಇಲ್ಲ. ಏನು ಅಡ್ಡ ಆಗಿದೆ? ಮಾಯಾ, ಮೋಹ, ಅರಿಷಡ್ವರ್ಗಗಳು.
ಅಷ್ಟಮದಗಳು ಇವೆಲ್ಲ ನಾವು ಆವರಿಸಿಬಿಟ್ಟು ನಮ್ಮನ್ನು ಆ ದಾರಿಗೆ ಹೋಗೋಕ್ಕೆ ಬಿಡ್ತಾ ಇಲ್ಲ. ಅದು ಇವತ್ತಾಗ್ತಾ ಇರೋದು. ಇವುಗಳನ್ನು ಮೀರಿ ಹೋಗೋಕ್ಕೆ ಒಂದು ಪೋಸ್ಟ್ ಆಫೀಸ್ ಥರ ಇರುವಂಥದ್ದು ಮಠ, ಮಂದಿರ, ಗುರುಗಳು, ಸನ್ಯಾಸಿಗಳು, ಆಶ್ರಮಗಳು ಇರೋದು. ಅಲ್ಲಿಗೆ ಹೋದ್ರೆ ನಿಮ್ಗೆ ಮಾಹಿತಿ ಸಿಗುತ್ತೆ. ಎಲ್ಲೆಲ್ಲೋ ಹುಡ್ಕ್ಯಾಡಕ್ಕೆ ಹೋದ್ರೆ ಸಿಗೋದಿಲ್ಲ. ಅಂದರೆ ತನ್ನ ಪ್ರಾಣವನ್ನು ಅಲ್ಲಿ ಪ್ರಾಣಲಿಂಗವನ್ನು ಮತ್ತು ಶಿವನಲ್ಲಿ ಒಂದು ಮಾಡ್ಕೋಬೇಕು. ನಾನು ಬೇರೆ ಅಲ್ಲ, ಶಿವನು ಬೇರೆ ಅಲ್ಲ ಎಂಬ ಭಾವಕ್ಕೆ ಬರಬೇಕು. ಇದು ಶಿವಲಿಂಗ ಸಾಧನೆ ಮಾಡ್ತಾ ಹೋದವನಿಗೆ ಮಾಡ್ತಾ ಹೋದವನಿಗೆ ಈ ಅನುಭವ ಆಕ್ಯಂತ ಹೋಗುತ್ತೆ. ಒಂದು ಎರಡು ದಿವಸದಲ್ಲಿ ಇದು ಅನುಭವ ಆಗೋದು ಅಲ್ಲೇ ಅಲ್ಲ, ತಿಂಗಳುಗಳು ವರ್ಷಗಳು ತಗೊಳುತ್ತೆ. ಆಮೇಲೆ ಶರಣಸ್ಥಳ. ಶರಣಸ್ಥಳ ಅಂದರೆ ಲಿಂಗಾಂಗ ಯೋಗ. ಈಗ ಲಿಂಗ ಮತ್ತು ಅಂಗ, ಇದು ಅಂಗ, ಅದು ಗುರು ಕೊಟ್ಟದ್ದು ಲಿಂಗ. ಈ ಲಿಂಗಾಂಗ ಯೋಗದ ಸಮರಸದಿಂದ ಆಗುವಂಥ ಒಂದು ಅನುಭವ ಜ್ಞಾನ ಇದೆ ಅಲ್ವಾ, ಅದು ಶರಣ ಸ್ಥಳದಲ್ಲಿ ಸಿಗುತ್ತೆ. ಲಿಂಗಾಂಗ ಅಂದರೆ ಶರಣ ಸತಿ ಲಿಂಗಪತಿ ಅಂತ ಕರೀತಾಳೆ. ಶರಣ ಸತಿ ಹೆಂಡ್ತಿ ಇದ್ದಂಗೆ ಶರಣ, ಲಿಂಗ ಗಂಡ ಇದ್ದಂಗೆ. ಯಾವಾಗ ಗುರುವು ಲಿಂಗವನ್ನು ಕೊಡ್ತಾನಲ್ವ, ಆ ಸಾಧನೆ ಮಾಡ್ತಾ ಮಾಡ್ತಾ ಅದನ್ನು ಹೇಗೆ ಇಟ್ಕೋಬೇಕು ಅಂದರೆ ಗಂಡನ ಥರ ಹೆಂಡ್ತಿನ ಥರ ಅದನ್ನು ಲಿಂಗವನ್ನು ಇಟ್ಕೋಬೇಕು, ಆ ಪ್ರಾಣಲಿಂಗವನ್ನು. ಒಂದು ವೇಳೆ ಆಕಸ್ಮಿಕವಾಗಿ ಅದೇನು ಕೆಳಗಡೆ ಬಿತ್ತು ಅಂದರೆ ಆ ಕ್ಷಣನೇ ದೇಹತ್ಯಾಗ ಮಾಡಬೇಕು ಅಂತ ಹೇಳ್ತಾರೆ ಶರಣರು. ಕೆಳಗಲಿಂದ ಲಿಂಗ ಕೆಳಗಡೆ ಬಿತ್ತು ಅಂದರೆ ಆ ಕ್ಷಣನೇ ಶರೀರವನ್ನು ತ್ಯಾಗ ಮಾಡಬೇಕು ಅಂತ ಹೇಳ್ತಾರೆ. ಇದು ಶರಣಸ್ಥಳ. ಒಂದು ಜ್ಞಾನ ಬರುತ್ತಲ್ವ, ಲಿಂಗಾಂಗದಿಂದ ಸಾಮರಸ್ಯದಿಂದ ಬರುವಂಥ ಜ್ಞಾನ ಇದು ಶರಣ ಸ್ಥಳದಲ್ಲಿ ಬರುತ್ತೆ. ಆಮೇಲೆ ಐಕ್ಯ ಸ್ಥಳ. ಇಲ್ಲಿ ಜ್ಞಾನ ನೆಲ ನಿಂತ ಮೇಲೆ ಭಗವಂತನ ಜೊತೆಗೆ ನಾವು ಒಂದಾಗುವಂಥದ್ದು. ಆ ಸಮಾಧಿ ಸ್ಥಿತಿಯಲ್ಲಿ, ನಿರ್ವಿಕಲ್ಪ ಸ್ಥಿತಿಯಲ್ಲಿ ಆನಂದವನ್ನು ಅನುಭವಿಸತಕ್ಕದ್ದು. ಇದೆಲ್ಲವೂ ಸುಳ್ಳು, ಜಗತ್ತೆಲ್ಲವೂ ಸುಳ್ಳು, ಭಗವಂತನ ಒಬ್ಬನೇ ಸತ್ಯ, ಅವನೇ ಪರಬ್ರಹ್ಮ ಅಂತಂದು ತಿಳ್ಕೊಳ್ಳುವಂಥದ್ದು ಏನಿದೆಯಲ್ಲ, ಇದು ಐಕ್ಯ ಸ್ಥಳ. ನಾನೀಗ ಶಿವಯೋಗದ ಬಗ್ಗೆ ಇಷ್ಟು ಹೇಳಿದ್ದೀನಿ, ಇಷ್ಟು ಸಾಕು. ಮುಂದೆ ನೆಕ್ಸ್ಟ್ ಎಪಿಸೋಡಲ್ಲಿ ಬೇಕಾದ್ರೆ ಹೆಚ್ಚಿನ ವಿವರ ಕೊಡ್ತೇನೆ.
ಸೊ ವೀಕ್ಷಕರೇ, ಯಾಕಂದರೆ ಈಗ lingayat dharma, veerashaiva dharma, ಅದರಲ್ಲಿ panchamasali ಇವೆಲ್ಲ ಏನೇನೋ ಇದ್ದಾವೆ.
ನಮಸ್ಕಾರ. ಹಾಂ ಹಾಂ
ಸೊ ಇವೆಲ್ಲ ಅಂದರೆ basavanna ಅವ್ರ ಮೂಲ, ಅವ್ರ ಮುಖಾಂತರನೇ ಇವೆಲ್ಲ ಒಂದು
ನಮ್ಮ ಕರ್ನಾಟಕದಲ್ಲಿ lingayat ಮತ ಎಂಬುದು ಅತಿ ಉಚ್ಛಾಯ ಸ್ಥಿತಿಗೆ ಬಂದಿದ್ದು ಬಸವಣ್ಣವ್ರ ಕಾಲದಲ್ಲಿ.
ಅವರಿಂದ ಇದು ಶುರು ಆಗಿದ್ದಲ್ಲ.
ಹೌದು, ಅದಕ್ಕಿಂತ ಮೊದಲಿತ್ತು, ಸಾವಿರಾರು ವರ್ಷಗಳಿಂದ ಇತ್ತು.
ಅದಕ್ಕೂ ಮೊದಲು ಇತ್ತಲ್ವಾ? ಅದಕ್ಕಿಂತ ಮೊದಲು ಇತ್ತಾ? ಹಾಂ.
ಆದರೆ ಶೈವ ಮಂಥನ, ಕಾಶ್ಮೀರಿ ಶೈವಿಸಮ್ ಅಂತ ಕರಿತಿದ್ರು.
ಹ್ಞೂ ಹ್ಞೂ ಹ್ಞೂ
ಕಾಶ್ಮೀರಿ ಶೈವಿಸಮ್ ಮಂಥನದಿಂದ ಹುಟ್ಟಿ ಬಂದಂತು basavanna. ಅದನ್ನು ಬೇಡ ಅಂತ ಬಿಟ್ಟು ಬಂದ. ಇದೆಲ್ಲ ಬಿಟ್ಟಾತ. ಕಾಲೇ ಕಂಬ ಎನ್ನ ಶರೀರವೇ ದೇಗುಲ, ಆ ಶಿರವೇವನ್ನು ಕಳಸವೇ ಅಂತ basavanna ಎಲ್ಲ ದೇವಸ್ಥಾನ ಎಲ್ಲ ಬಂದ್ ಮಾಡಿಬಿಟ್ಟ. ಎಲ್ಲರೂ ದೇವಸ್ಥಾನಕ್ಕೆ ಹೋಗೋದೇ ಬಿಟ್ಟುಬಿಟ್ರು.
ಏನು ತತ್ವ ಕಟ್ಟಂದರೆ basavanna ಒಂದು ಹೇಳ್ತು ನೋಡಿ, ಮೊದಲು ಶಿವಯೋಗ ಮಾಡಿ ಪ್ರತಿನಿತ್ಯ. ಒಂದನೇದು ಶಿವಯೋಗ ಮಾಡಿ, ಆಮೇಲೆ ದಾಸೋಹ ಮಾಡಿ, ಆಮೇಲೆ ಕಾಯಕವೇ ಕೈಲಾಸ. ಪ್ರಾಮಾಣಿಕ ಕಾಯಕ, ಪ್ರಾಮಾಣಿಕ ಕಾಯಕದಿಂದ ಬಂದಿದ್ದನ್ನು ದಾಸೋಹ ಮಾಡಬೇಕು. ಎಲ್ಲೋ ಕದ್ದಿದ್ದನ್ನು, ಎಲ್ಲೋ ಲೂಟಿ ಹೊಡೆದಿದ್ದನ್ನು ತಂದು ದಾಸೋಹ ಮಾಡೋಂಗಿಲ್ಲ. ಬೆವರು ಸುಳಿಸಿ ದುಡಿದಿದ್ದನ್ನು ತಗೊಂಬಂದು ದಾಸೋಹ ಮಾಡಬೇಕು. ಆಮೇಲೆ basavanna ಸಮ ಸಮಾಜ ನಿರ್ಮಾಣ ಮಾಡಿದ. ಅಂದರೆ ನಾನು ಶಿವಯೋಗ ಮಾಡ್ತಾ, ಅಂದರೆ ಶಿವಯೋಗವನ್ನು ಮಾಡ್ತಾ ನಾನು ಶುದ್ಧನಾಗಿ ಜೊತೆ ಜೊತೆಯಲ್ಲಿ ನನ್ನ ಸುತ್ತಮುತ್ತ ಇರುವಂಥ ಸಮಾಜವನ್ನು ಶುದ್ಧಿ ಮಾಡಬೇಕು, ದೇವರನ್ನಾಗಿ ಮಾಡಬೇಕು.
ಈಕ್ವಾಲಿಟಿ ಶುದ್ಧಿ
ನಾನು ದೇವರಾಗಿಬಿಟ್ಟು ಸಮಾಜ ದೇವರಾಗಿ ಕೂತ್ಕೊಂಡ್ರೆ ಜೀವನ ಮಾಡೋದು ಹೆಂಗೆ?
ಹೌದು, ಅವರು ಶುದ್ಧಿ ಆಗಬೇಕು.
ಅದಕ್ಕೆ ಸಮಾಜವನ್ನು ಶುದ್ಧಿ ಮಾಡಬೇಕು ಅಂತ ಉಂಟು. basavanna ಜಂಗಮರು ಅಂತ ಯಾರನ್ನು ಕರೆದಂದರೆ ಜನನ ಮರಣ ಅತೀತ ಆಗಿರುವಂತಹ ಪರಬ್ರಹ್ಮ ಸ್ವರೂಪನಾಗಿರುವಂತಹ, ಅಂದರೆ ಸಮಾಧಿ ಸ್ಥಳವನ್ನು ಏರಿದಂಥ ವ್ಯಕ್ತಿಗೆ basavanna ಜಂಗಮ ಅಂತ ಕರೆದ. ಜಂಗಮರು ಅನ್ಕೊಂಡವರು ತಪ್ಪು ತಿಳ್ಕೊಳಕ್ಕೆ ಹೋಗಬಾರ್ದು. ಈ ವಿಷಯ basavanna ಹೇಳಿದ್ದನ್ನು ನಾನು ಹೇಳ್ತಾ ಇದ್ದೆ.
ಸೊ ವೀಕ್ಷಕರೇ, ಇದೊಂದು jakka reddy lingayat dharma, ಅದರಲ್ಲಿ veerashaiva, ಒಂದು panchamasali. ಸೊ ಈ ಒಂದು ವ್ಯತ್ಯಾಸಗಳಿದ್ದಾವೆ. ಒಂದು ವಿಧಾನ, ಅದು ಮೂಲ ಎಲ್ಲಿತ್ತು, ಯಾವ ಥರ ಅದು ಬಂದಿದೆ, ಅದರ ಬಗ್ಗೆ ಸ್ವಲ್ಪ ತಿಳಿಸಿದ್ದಾರೆ. ಸಾಧ್ಯವಾದರೆ ಮತ್ತೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಅದರ ಬಗ್ಗೆ ಆಸಕ್ತಿ ಇದ್ದಾಗ ಮತ್ತಷ್ಟು ವಿಡಿಯೋಗಳು ಮಾಡೋ ಪ್ರಯತ್ನ ಮಾಡ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ನೆಕ್ಸ್ಟ್ ಇನ್ನೊಂದಷ್ಟು ಬೇರೆ ವಿಚಾರಗಳನ್ನ jakka reddy ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ.